ಸಾವಿಗೆ ಸವಾಲಾದ ಶೂರ ಸಾವರ್ಕರ್, ಧೈರ್ಯವಂತ ದೇಶಭಕ್ತ ಧೀರ ಸಾವರ್ಕರ್. ಸಾವಿಗೆ ಸವಾಲಾದ ಶೂರ ಸಾವರ್ಕರ್, ಧೈರ್ಯವಂತ ದೇಶಭಕ್ತ ಧೀರ ಸಾವರ್ಕರ್. ದೇಶಭಕ್ತಿ ಬೀಜ ಬಿತ್ತ ರೈತ ಸಾವರ್ಕರ್, ರಾಷ್ಟ್ರಭಕ್ತ ಧೀಂದ್ರನ ಧ್ಯೇಯ ಸಾವರ್ಕರ್. ದೇಶಭಕ್ತಿ ಬೀಜ ಬಿತ್ತ ರೈತ ಸಾವರ್ಕರ್, ರಾಷ್ಟ್ರಭಕ್ತ ಧೀಂದ್ರನ ಧ್ಯೇಯ ಸಾವರ್ಕರ್. ನಾಡ ಮುಂದೆ ಸಾವು ಸಣ್ಣದೆಂದ ಸಾವರ್ಕರ್, ನಾಡ ಮುಂದೆ ಸಾವು ಸಣ್ಣದೆಂದ ಸಾವರ್ಕರ್, ವಿನಾಯಕ ದಾಮೋದರ ವೀರ ಸಾವರ್ಕರ್.
Adhva Tv ಎಲ್ಲ ವೀಕ್ಷಕರು ನಮಸ್ಕಾರ, ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ನಮ್ಮ ಬೆನ್ ಹಿಂದೆ ಕಾಣಿಸ್ತಾ ಇದೆ ನಿಮಗೆ ವಿಶೇಷವಾದಂಥ ಒಬ್ಬರ ಒಬ್ಬರು ದೇಶಭಕ್ತರ ಫೋಟೋ. ವೀರ್ ಸಾವರ್ಕರ್ ಅವರ ಜನ್ಮದಿನ ಮೇ ಇಪ್ಪತ್ತೆಂಟನೇ ತಾರೀಕು. ಸಾಕಷ್ಟು ಕಡೆ ಸಮಾರಂಭಗಳಲ್ಲಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಿದ್ದಾರೆ ದೇಶಾದ್ಯಂತ, ಸಾಕಷ್ಟು ಕಡೆ ಕಾಣ್ಬೋದು ನೀವು. ಆದ್ರೆ ಒಂದು ಮನೆಯ ಒಳಗಡೆ, ಒಂದು ಮನೆಯಲ್ಲಿ ಒಂದು ಕುಟುಂಬ ಈ ಒಂದು ಶುಭ ದಿನವನ್ನ, ಜನ್ಮದಿನವನ್ನ ಆಚರಿಸ ಆಚರಿಸ್ತಾ ಇರುವಂಥದ್ದು ಬಹಳ ವಿಶೇಷವಾದಂತಹ ವಿಚಾರ. ಇವತ್ತಿನ ದಿನಗಳಲ್ಲಿ ನಾವು ರಾಜಕಾರಣಿಗಳ ಜನ್ಮದಿನವನ್ನ, ಸಿನಿಮಾ ನಟರ ಜನ್ಮದಿನವನ್ನ ಆಚರುವ ಆಚರಣೆ ಮಾಡುವಂಥದ್ದನ್ನ ಸರ್ವೇ ಸಾಮಾನ್ಯವಾಗಿ ಕಾಣ್ತೇವೆ. ಆದ್ರೆ ಒಬ್ಬರು ದೇಶಕ್ಕಾಗಿ ಹೋರಾಡಿದಂತಹ ವೀರನ ಜನ್ಮದಿನವನ್ನ ತನ್ನ ಮನೆಯಲ್ಲಿ ಮಕ್ಕಳೊಂದಿಗೆ ಆಚರಣೆ ಮಾಡುವಂಥದ್ದು ಬಹಳ ವಿಶೇಷವಾದಂತಹ ವಿಚಾರ. ಇದನ್ನ ನಾವು ಇವತ್ತು ತೋರಿಸ್ಬೇಕಂತ ಈ ಒಂದು ಪ್ರಯತ್ನವನ್ನ ಮಾಡ್ತಿದ್ದೇವೆ. ನಾನು ಅವರ ಪರಿಚಯವನ್ನ ಕೇಳ್ತೇನೆ, ಅವ್ರ ಪರಿಚಯವನ್ನ ಮಾಡ್ಕೋತಾರೆ, ಮತ್ತೆ ಯಾವ ಕಾರಣಕ್ಕಾಗಿ ಇಂಥ ಒಂದು ಆಚರಣೆಯನ್ನ ಇವರು ಮನೆಯಲ್ಲಿ ಮಾಡ್ತಿದ್ದಾರೆ, ಅದ್ರ ಹಿಂದಿನ ಉದ್ದೇಶ ಏನು ಎಲ್ಲವನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್, ನಿಮ್ಮ ಹೆಸರು?
ಶಶಿಧರ್ ಅಂತ.
ನೀವು ಏನು ಕೆಲಸ ಮಾಡ್ತೀರಿ?
ನಾವು ಆಟೋ ಚಾಲಕ ವೃತ್ತಿ.
ದೀಪ್ತಿ ನನ್ನ ಹೆಸರು.
ಹ್ಞೂ
ನಾನು ಮನೆಯಲ್ಲಿ ಗೃಹಿಣಿ.
ಓಕೆ, ನಿಮ್ಮ ಹೆಸರೇನು?
ಋತ್ವಿಕ್.
ಏನು ಓದ್ತಾ ಇದ್ದೀರಾ ನೀವು?
First standard.
ಹ್ಞೂ, ನಿಮ್ಮ ಹೆಸರು?
Adish.
ನೀವೇನು ಓದ್ತಾ ಇದ್ದೀರಾ?
ಫೋರ್ತ್.
ಸರ್, ನಮಗೆ ವಿಶೇಷ ಅನಿಸುತ್ತೆ, ಯಾಕಂದರೆ ಒಬ್ಬರು ಸ್ವತಂತ್ರ ಹೋರಾಟಗಾರನ ಜನ್ಮದಿನವನ್ನು ನೀವು ಮನೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ. ಅವ್ರ ಫೋಟೋವನ್ನು ಇಟ್ಟು ಹೂವಿನ ಅಲಂಕಾರ ಮಾಡಿ, ದೀಪ ಹಚ್ಚಿ, ಸ್ವೀಟ್ ಮಾಡಿ, ಹಣ್ಣನ್ನು ಇಟ್ಟು ಪೂಜೆಯನ್ನು ಮಾಡಿ ಸಂಭ್ರಮನ ಮಾಡ್ತಾ ಇದ್ದೀರಾ. ಯಾವ ಕಾರಣಕ್ಕಾಗಿ ಈ ಒಂದು ಸಂಭ್ರಮವನ್ನು ಮಾಡ್ತಿದ್ದೀರಾ ಮನೆಯಲ್ಲಿ?
ಅಂದರೆ ನಾವು ಆ್ಯಕ್ಚುಲಿ ಈ ವಿಷಯನೆಲ್ಲ ಯಾರು ತಿಳಿಸ್ಬೇಕು ನಮಗೆ ಅಂತಂದರೆ, ನಮಗೆ ಈ ಮಕ್ಳುಗಳಿಗೆ ತಿಳಿಸ್ಬೇಕು ಅಂತಂದರೆ ಒಂದು ಸ್ಕೂಲಲ್ಲಿ ತಿಳಿಸ್ಬೇಕು, ಇಲ್ಲ ಅವರ ತಂದೆ ತಾಯಿಗಳು ತಿಳಿಸ್ಬೇಕು. ನಮ್ಗೆ ಏನಾಯಿತು ಅಂದರೆ, ನಮಗೆ ತಂದೆ ತಾಯಿಗಳು ಅಷ್ಟು ಎಜುಕೇಟೆಡ್ ಅಲ್ಲ. ಅದಾದಮೇಲೆ ನಮ್ಮ ಪಠ್ಯಪುಸ್ತಕದಲ್ಲಿ ಹಿಂದೂ ಇಲ್ಲ, ಈಗಲೂ ಇಲ್ಲ. ಈಗ ಹಾಕ್ತೀನಿ ಅಂತಂದರೆ ಅದನ್ನು ತೆಗಿಬೇಕಂತ ಇದ್ದಾರೆ. ಹಾಗಾಗಿ ನಮಗೆ ನಾವು ಈ ನಮ್ಮ ವೃತ್ತಿಯಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ನಾವೀಗ ಓಡಾಡ್ಬೇಕಾದ್ರೆ ನೋಡಬೇಕಾದ್ರೆ ನಮ್ಮ ಚಕ್ರವರ್ತಿ ಸೂಲಿಬೆಲೆಯವರು, ಯುವ ಬ್ರಿಗೇಡು ಮತ್ತು ನಮ್ಮ ರಾಷ್ಟ್ರ ರಕ್ಷಣಾ ಪಡೆ ಪುನೀತ್ ಕೆರಳಿಯವರು, ಇವರ ವೀಡಿಯೋಸ್ಗಳು ನೋಡ್ತಾ ಇವರೇನೋ ಹೇಳ್ತಾ ಇದ್ದಾರಲ್ಲ ಅದ್ರ ಬಗ್ಗೆ ನಾವು ಮುಂದೆ ರಫ ನೋಡ್ತಾ ಹೋದವಾಗ, ಅವ್ರು ಹೇಳಿದಂಥ ಬುಕ್ಸ್ಗಳು ತೊಗೊಂಡು ಓದ್ದವಾಗ ಆಮೇಲೆ ವೀರ್ ಸಾವರ್ಕರ್ ಬಗ್ಗೆ ನಮಗೆ ಗೊತ್ತಾಯಿತು. ಅಂದರೆ ಗೊತ್ತಾಯಿತು ಅಂದರೆ ಯಾಕೆ ಇದು ನಮಗೆ ಪಠ್ಯಪುಸ್ತಕದಲ್ಲಿ ಯಾಕೆ ಬಂದಿಲ್ಲ, ಅದೊಂದು ಕ್ವಶನ್ ಮಾರ್ಕು ಬಂತು. ಯಾಕೆ ಈ ಥರ ಆಯಿತು, ಅದ್ರ ಬಗ್ಗೆ ನಾವು ಮುಂದೆ ತುಂಬ ಓದ್ದಾವಾಗ ಓದ್ತಾ ಓದ್ತಾ ಆಮೇಲೆ ಏನಾಯಿತು, ಇವ್ರ ಬಗ್ಗೆ ನಮಗೆ ತುಂಬ ಗೊತ್ತಾಯಿತು, ಒಂದು ನಿಜ ನಿಜ ಸಂಗತಿಗಳು ಗೊತ್ತಾಯಿತು. ಅದಾದಮೇಲೆ ನಾವೀಗ ರೀಸೆಂಟಾಗಿ ಬಂದಂಥ ನಮ್ಮ ನಮ್ಮ ಅಡ್ಡಣ್ಣ ಕಾರ್ಯಪ್ಪರ ಒಂದು ಕರಿನೀರ ವೀರ ನಾಟಕ ನೋಡಿದ್ವಿ. ಅದಾದಮೇಲೆ ಇವಾಗ ವೀರ್ ಸಾವರ್ಕರ್ ಮೂವಿ ನೋಡಿದ್ವಿ. ಅದೆಲ್ಲ ನೋಡಿದವಾಗ ನಾವು ಯಾಕೆ ಇದನ್ನು ಇದು ಮಾಡಬಾರ್ದು, ನಮ್ಮ ಮಕ್ಳಿಗೆ ಯಾಕೆ ತಿಳಿಸ್ಬಾರ್ದು, ಈಗ ಗೌರ್ಮೆಂಟವ್ರು ಪಠ್ಯಪುಸ್ತಕ ತಿಳಿಸ್ಬೇಕು, ಅವರು ತಿಳಿಸ್ತಾ ಇಲ್ಲ. ಹಾಗಂತ ಯೋಚನೆ ಮಾಡಿದವಾಗ ನಾವೀಗ ಫಸ್ಟು ನಾನು ಲಾಸ್ಟ್ ಟೈಮು ಸ್ವಾಮಿ ವಿವೇಕಾನಂದವ್ರ ಬಗ್ಗೆ ನಾವು ತಿಳ್ಕೊಂಡು ಅವ್ರದ್ದು ಮನೇಲಿ ಒಂದು ಫೋಟೋ ತಂದುಕೊಟ್ಟು ಮಕ್ಕಳಿಗೆ ವಿಚಾರಗಳನ್ನ ಹೇಳಿ ಇದು ಮಾಡಿದ್ವಿ. ಅದಾದವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದಾಗ ಇವ್ರದ್ದು ಫೋಟೋಗಳದ್ದು ಈ ಥರ ತಂದು ಮನೆಯಲ್ಲಿ ಈ ಥರ ನಾವು ಬರೀ ಮಕ್ಳಿಗೆ ತಿಳಿಸ್ತಾ ಇದ್ದೀವಿ. ಇವಾಗ ಒಂದು ಮಾಡಿ ಇವಾಗ ಬರೀ ಈ ತಿಳಿಸ್ತಾವಾಗ ಮಕ್ಕಳಿಗೂ ಗೊತ್ತಾಗುತ್ತೆ. ಹಾಗಾಗಿ ಇದನ್ನೊಂದು ಮಾಡೋಣ ಅಂತ ಒಂದು ಉದ್ದೇಶ. ಅದನ್ನು ಬರೀ ಫೋಟೋ ಹಾಕೋದಲ್ಲ, ಅವ್ರು ಯಾರು, ಅವ್ರ ಬಗ್ಗೆ ಏನು ಅಂತ ಮಕ್ಕಳಿಗೂ ನಾವು ಹೇಳಿದ್ದೀವಿ. ಇವಾಗ ಅವರಿಗೂ ಗೊತ್ತಾಗುತ್ತೆ, ಹೌದಾ ಈ ಥರನೂ ಇತ್ತಾ, ನಮ್ಗೆ ಯಾಕೆ ಅವನು ನನ್ನ ಮಗ ಮೊನ್ನೆ ಕೇಳ್ದ ಪಠ್ಯಪುಸ್ತಕದಲ್ಲಿ ಯಾಕೆ ಇರಲಿಲ್ಲ ಅಂತ ಇವಾಗಲೂ ಕೇಳ್ದ ನನ್ನ ದೊಡ್ಡ ಮಗ. ಅವಾಗ ನಾನು ಈ ಥರ ಏನಂತ ಹೇಳಕ್ಕೆ ಹೋಗೋದು. ಇವಾಗ ನೋಡಿ, last time last year Congress government ಬಂದಾದಮೇಲೆ ಇವಾಗ ಅದಕ್ಕಿಂತ ಮುಂಚೆ ನಮ್ಮ ರಾಜ್ಗುರು ಸುಖದೇವ್ ಮತ್ತು ಇವ್ರ ಬಗ್ಗೆ ಫೋಟೋದ ಇದು ಪಠ್ಯಪುಸ್ತಕದಲ್ಲಿ ಹಾಕಬೇಕು ಅಂತಂದವಾಗ ನಮ್ಮ ಎಮ್ ಎಲ್ ಎ ಒಬ್ರು ಏನಂತಂದರು, ಅದನ್ನು ಕಿತ್ತು ಬಿಸಾಕಿದ್ದೀವಿ, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾದ್ಮೇಲೆ ಅದನ್ನು ಕಿತ್ತು ಬಿಸಾಕಿದ್ದೀವಿ ಅಂತ ಹೇಳಿದ್ರು. ಅದು ನಮ್ಗೆ ತುಂಬ ನೋವಾಯಿತು. ಯಾಕಂತಂದರೆ ಇವಾಗ ನಾವು ಅದು ನಮಗೆ ನಮ್ಗೆ ತುಂಬ ಖುಷಿ ಆಯಿತು, ನಮ್ಮ ಮಕ್ಕಳು ಇದನ್ನು ಕಲಿತಾರೆ ಅನ್ನೋದು ನಮ್ಗೊಂದು ಭಾಳ ಹೋಪ್ ಇತ್ತು. ಅದರಲ್ಲೂ ಇವಾಗೆಲ್ಲ ಕಿತ್ತಾಕಿದ್ದಾರೆ. ಈಗ ನಮ್ಗೆ ತುಂಬ ನೋವಿನ ಸಂಗತಿ. ಆದ್ದರಿಂದ ಅಟ್ಲೀಸ್ಟು ಈಗ ನಾವು ಮಕ್ಳಿಗೆ ತಿಳಿಸೋಣ ಅಂತ ನಾವು ಇದರೊಂದು ಇದರಿಂದ ಈ ಥರ ಮಾಡ್ತಾಯಿದ್ದೀವಿ.
ಬಹಳ ಒಳ್ಳೆಯ ವಿಚಾರ ಇದು. ಯಾಕಂದ್ರೆ ಪಠ್ಯಪುಸ್ತಕದಲ್ಲಿ ಇವತ್ತಿಲ್ಲ ಈ ಪಠ್ಯ, ನಾವು ಓದುವಂಥ ಸಂದರ್ಭದಲ್ಲೂ ಇರಲಿಲ್ಲ. ಇದ್ದಂಥ ಪಠ್ಯವನ್ನ ಕಿತ್ತು ಹಾಕಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ. ಹಾಗಾಗಿ ನಾವು ಮನೆಯಲ್ಲೇ ಆ ಒಂದು ಸಂಭ್ರಮವನ್ನು ಆಚರಿಸ್ತಾ ನಮ್ಮ ಮಕ್ಕಳಿಗೆ ಸಾವರ್ಕರ್ ಅವರ ಜೀವನವನ್ನ, ಅವರ ಜೀವನ ಶೈಲಿಯನ್ನ, ಅವರು ಸ್ವತಂತ್ರಕ್ಕಾಗಿ ಏನೇನು ಮಾಡಿದ್ರು ನಮ್ಮ ದೇಶಕ್ಕೆ ಎಲ್ಲವನ್ನ ವಿವರಣೆ ಕೊಡ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಬಹಳ ಸಂತೋಷದ ವಿಚಾರ. ಇಂತಹ ವಿಚಾರಗಳು ಒಂದು ಮನೆಯಿಂದನೇ ಶುರು ಆಗ್ಬೇಕಂತ ಅನ್ಕೊಂತೀನಿ. ಹಾಗೆ ಮೇಡಮ್, ನೀವು ಹೇಳಿ ನಿಮ್ಮ ಅನಿಸಿಕೆ.
ನಾನು ಈ ಈ ಜನ್ಮದಿನ ಸಾವರ್ಕರ್ ಏನಿವತ್ತು ಜನ್ಮ ಹುಟ್ಟಿದ ದಿನವಾಗಿದೆ, ಈ ದಿನವನ್ನು ನಾವು ಮರಿಬಾರ್ದು. ಎಸ್ಪೆಷಲಿ ಮನೇಲಿರುವಂಥ ಒಬ್ಬರು ಗೃಹಿಣಿ ಆಗಿರ್ಬೋದು, ಮುಂದೆ ಮಕ್ಕಳ ಭವಿಷ್ಯನ ಯೋಚನೆ ಮಾಡ್ತಿರ್ತಾರೆ, ನನ್ನ ಮಗ ಹೀಗೆ ಬೆಳೆದ್ರೆ ಹೀಗೆ ಆಗ್ಬೋದು ಅನ್ನೋದನ್ನು ಯೋಚನೆ ಮಾಡ್ತಿರ್ತಾರೆ. ಅದರಿಂದ ನಾವು ನಾವು ನಮ್ಮ ಹೆಚ್ಚಿನ ಮ ವಿಷಯಗಳನ್ನು ನಾವು ಮನವರಿಕೆ ಮಾಡ್ಕೋಬೇಕು. ಬರೀ ನಾವು ಮನೆ ಕೆಲಸ ಆಯಿತು, ಇದ್ರಿಷ್ಟು ಮಕ್ಕಳಾಯಿತು, ಇಷ್ಟರಲ್ಲೇ ನಾವು ಮಿಂಗಲ್ ಆಗಬಾರ್ದು. ನಾವು ಮುಂದೆ ಬರುವಂತಹ ದೇ ದೇಶಕ್ಕಾಗಿ ಪ್ರಾಣವನ್ನೇ ಕೊಟ್ಟಂತಹ ಎಷ್ಟೋ ದೇಶ ಹೋರಾಟಗಾರರು ಇದ್ದಾರೆ. ಹಾಗಾಗಿ ಇವರು ಕೂಡ ಒಬ್ಬರು ಸಾವಕ್ ಸಾವರ್ಕರ್ ಅವರು ಒಬ್ಬರು ಕೂಡ. ಆಗಲೇ ನಾವು ಮಕ್ಳಿಗೆ ನಾವು ನಮ್ಮ ಧರ್ಮ ಹೇಗಿದೆ ಅನ್ನೋದೇ ಗೊತ್ತಿರಲ್ಲ, ಮ ನಮ್ಮ ಆಚಾರ ವಿಚಾರಗಳು ಹೇಗಿದೆ ಅನ್ನೋದೇ ಗೊತ್ತಿರಲ್ಲ. ಅದ್ರ ಬಗ್ಗೆ ನಾವು ಹೆಚ್ಚು ಅರಿವು ಅರಿವನ್ನು ಮೂಡಿಸ್ಬೇಕು. ಹಾಗಾಗಿ ನಾವು ಇದನ್ನು ನಾವು ಹೋರಾಟ ಮಾಡೋ ಹೋರಾಟವನ್ನು ಮಾಡದೆ ಮಾಡಿರುವಂತಹ ವೀರರ ಬಗ್ಗೆ ನಾವು ಹೆಚ್ಚಿನ ಮನವರಿಕೆ ಕೂಡ ಮಾಡಬೇಕು. ಅವರು ಮಾಡಿರುವಂಥ ಸಾಧನೆ ಕೂಡ ಮಕ್ಕಳಿಗೆ ತಲುಪಿಸ್ಬೇಕು. ಇನ್ನು ಮುಖ್ಯವಾಗಿ ಪೋಷಕರು ಮಕ್ಕಳನ್ನ ಏಳಿಗೆಗಾಗಿ ತಮ್ಮ ಭವಿಷ್ಯ ನಮ್ಮ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂಥ ಹೋರಾಟಗಾರನ ಹೋರಾಟಗಾರರು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಪ ಮನವರಿಕೆ ಮಾಡಿಕೊಡಿ. ಇಂಥ ಹುಟ್ಟಿರೋ ದಿನ ಯಾವ್ಯಾವಿದೆ ಅದನ್ನು ತಲುಪಿಸುವಂಥ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಸರ್, ನೀವು ಈ ಜಯಂತಿಗಳಿಗೆಲ್ಲ ಅದೇ ಈ ಥರ ಸ್ವತಂತ್ರ ಹೋರಾಟಗಾರರು ಇವತ್ತು ವೀರ ಸಾವರ್ಕರ್ ಅವರ ಜನ್ಮದಿನ ಇದನ್ನ ಆಚರಣೆ ಮಾಡ್ತಾ ಇದ್ದೀರಾ ಮನೆಯಲ್ಲಿ, ಹಾಗೆ ಇನ್ಯಾರ್ಯಾರ್ದು ಈ ಥರ ಮಾಡ್ತೀರಾ ಮತ್ತೆ ಅದನ್ನ ಹೇಗೆ ರೆಡಿ ಆಗ್ತೀರಾ ನೀವು, ಹೇಗೆ ಪ್ರಿಪೇರ್ ಆಗ್ತೀರಾ ಇದನ್ನೆಲ್ಲ ಮಾಡಬೇಕು ಅಂತ ಹೇಗೆ ಅನ್ಸುತ್ತೆ ನಿಮಗೆ?
ಅಂದರೆ ನಾವು ಇದನ್ನು ಹೆಚ್ಚು ನಾವು ಅವಾಗ ತುಂಬ ಓದದೇ ಇರೋದ್ರಿಂದ ನಾವು ಇದ್ರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿರಲಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದರೆ, ನಾವು ಅವ್ರ ಬಗ್ಗೆ ರೆಫರ್ ಮಾಡ್ಬೇಕು ಹೇಗೆ ಅಂತಂದರೆ, ಇವಾಗ ಈಗ ಇಪ್ಪತ್ತೆಂಟನೇ ತಾರೀಕು ಇವರು ಬರ್ತಡೇ ಆಯಿತು, ಹುಟ್ಟಿದ ದಿನ ಐತಲ್ಲ, ನಾವೊಂದು ಟೆನ್ ಡೇಸ್ ಬಿಫೋರ್ ಏನು ಮಾಡ್ತೀನಿ, ನಾವು ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲದಾಗ ಒಂದು ಬುಕ್ಸ್ ನೋಡಿ ನೋಡಿ ಈ ಕನಕದಾಸ ಜಯಂತಿ ಆಯ್ತಲ್ವ, ನಾವು ಅವಾಗ ಏನು ಮಾಡಿದ್ವಿ, ಒಂದು ಬಿಫೋರ್ ಒಂದು ಒಂದು ವೀಕು ಟೆನ್ ಡೇಸ್ ಬಿಫೋರು ಬುಕ್ಸ್ಕೊಂಡು ತೊಗೊಂಡು ನಾವು ಅದನ್ನು ಓದ್ಬಿಟ್ಟು ಮಕ್ಕಳುಗಳಿಗೆ ಇಂಥ ದಿನ ಹುಟ್ಟಿದ ದಿನ ಬರುತ್ತೆ, ಈ ಥರ ಅವರು ಅವರು ನೋಡಿ ಇದ್ರ ಬಗ್ಗೆ ನೋಡಿ ಕವನ ಈ ಥರ ಕೀರ್ತನೆಗಳು ಬರೆದಿದ್ದಾರೆ, ಅದ್ರ ಬಗ್ಗೆ ನಾವು ಕಲಿತು ಮಕ್ಳುಗಳಿಗೂ ಹೇಳ್ತೀವಿ. ಆವಾಗ ನಾವು ಕಲ್ತಂಗಾಗುತ್ತೆ, ಮಕ್ಕಳುಗಳಿಗೂ ಕಲ್ತಂಗಾಗುತ್ತೆ. ಆವಾಗ ನೋಡಿ ನೆಕ್ಸ್ಟ್ ಅದಾದಮೇಲೆ ನಾವೆಲ್ಲ ಇವರು ಅಜೇಯ ಬುಕ್ಸ್ ನೋಡಿ, ಇದು ಇವ್ರು ಬ ಚಂದ್ರಶೇಖರ್ ಆಜಾದ್ ಅವ್ರದ್ದು ಅಜೇಯ ಬುಕ್ಸ್ ತುಂಬ ಚೆನ್ನಾಗಿದೆ. ಇದು ನಾನು ಯಾವತ್ತೂ ಫೇಸ್ಬುಕ್ಕಲ್ಲಿ ಯಾವತ್ತು ಇದೇನಿದು ಹಿಂಗೆ ಅಂತಾರಲ್ಲ, ಫಸ್ಟ್ ಯಾರು ಅಂತ ನಮ್ಮ ಪಠ್ಯಪುಸ್ತಕದಲ್ಲಿ ಇದೆಲ್ಲ ಇರಲಿಲ್ಲ. ಹಾಗಾಗಿ ಏನು ಮಾಡಿದ್ವಿ, ಯಾರು ಏನು ಅಂತ ನೋಡಿದವಾಗ ತುಂಬ ಇಷ್ಟ ಆಯಿತು, ಈ ಥರ ಎಲ್ಲ ಇದೆಯಾ. ಅವಾಗ ನಾವು ಇದನ್ನು ತಗೊಂಡು ನಾವು ಕಲಿತು ಈ ಮಕ್ಳುಗಳಿಗೂ ಇವ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈಗ ಈಗ ಏನಾಗಿದೆ ಅಂತಂದರೆ, ಇತ್ತೀಚಿನಲ್ಲಿ ಬರೀ ಎಲ್ಲದೂ ಮೊಬೈಲಲ್ಲೇ ಸಿಕ್ಕುತ್ತೆ ನಮಗೆ ಅನ್ನೋ ಥರ ಆಗಿಬಿಟ್ಟಿದೆ. ನಾವು ಬುಕ್ಸ್ಗಳನ್ನ ಓದೋದೇ ಇಲ್ಲ. ನಾನು ಅದರಿಂದ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಮಕ್ಕಳಿಗೋಸ್ಕರ ಒಂದು ಚಿಕ್ಕ ಲೈಬ್ರರಿನೇ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ನಮ್ಮ ಕೈಲಾದಷ್ಟು ಬುಕ್ಸ್ಗಳು ಸ್ಟೋರ್ ಮಾಡೋದು. ಮಕ್ಕಳುಗಳು ಮುಂದಿನ ದಿನಗಳಲ್ಲಿ ಇದು ಮೊಬೈಲಲ್ಲಿ ಈಗ ತುಂಬ ಕಷ್ಟ ಆಗುತ್ತೆ, ಓದೋಕ್ಕೂ ಕಷ್ಟ ಆಗುತ್ತೆ. ಈಗ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾರೆ, ಆಮೇಲೆ ಗೇಮ್ಗೆ ಅಲ್ಲಿ ಇಲ್ಲಿ ಮೈಂಡ್ ಡೈವರ್ಟ್ ಆಗುತ್ತೆ. ಆದ್ದರಿಂದ ಆದಷ್ಟು ಮಕ್ಕಳುಗಳು ಬುಕ್ಸ್ಗಳು ಓದಬೇಕು ಅಂತ ಪ್ರತಿಯೊಬ್ಬ ಇಂಥ ಈಗ ಇದರಿಂದ ಒಟ್ಟಾಕಿ ಬುಕ್ಸ್ಗಳನ್ನ ಕೊಡ್ತಾ ಇದ್ದೀನಿ. ನೋಡಿ, ಈಗ ಅಜಯ ಆಯಿತು, ಈಗ ಬಸವಣ್ಣನವ್ರ ಬ ಜನ್ಮದಿನ ಬಂತು, ಅವಾಗ ಏನು ಮಾಡ್ತೀನಿ, ಈ ಬುಕ್ಸ್ಗಳು ತಂದುಬಿಡ್ತೀನಿ, ಮಕ್ಳುಗಳು ಓದ್ಕೋತಾರೆ. ಈಗಲ್ಲ ಅಂತ ಅಂದ್ರೂ ಈಗಲ್ಲ ಅಂತಾದ್ರೂ ಚಿಕ್ಕ ಮಕ್ಕಳು ಕೆಲವೊಂದು ಚಿಕ್ಕವನು ಗೊತ್ತಾಗಲ್ಲ, ಆದ್ರೂ ಇನ್ನು ದೊಡ್ಡವನು ಓದ್ತಾನೆ. ಅಟ್ಲೀಸ್ಟ್ ಅವ್ರು ಯಾರು ಅಂತ ಈಗ ಮುಖ ಚ ಛಾಯೆ ಗೊತ್ತಾದ್ರೆ, ಕೆಲವು ಮಕ್ಕಳಿಗೆ ಇದು ಯಾರು ಅಂತ ಕೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಇವ್ನು ನೋಡಿದ್ರೆ ಹೇಳ್ತಾನೆ, ಯಾರು ಅಂತ ಕೇಳಿದ್ರೆ ಬಸವಣ್ಣ ಅಂತಾನೆ. ಹಾಗಾಗಿ ನಾವು ಅಟ್ಲಿ ಅವ್ರಿಗೆ ತಿಳಿತಾ ಹೋದರೆ ಮುಂದೆ ಅವ್ರ ಬಗ್ಗೆ ಕ್ಯೂರಿಯಾಸಿಟಿ ಬರುತ್ತೆ ಮಕ್ಳಿಗೆ, ಇವ್ರು ಇವ್ರು ಯಾರು, ಇವರು ಏನು, ಯಾಕೆ ಈ ಥರ ನಮ್ಮ ತಂದೆ ಹೇಳಿದ್ರು ಅಂತ ಅನ್ನೋದಕ್ಕೋಸ್ಕರ. ನೋಡಿ, ಅಬ್ದುಲ್ ಕಲಾಂ ಇವ್ರದ್ದು ಅಷ್ಟೇ ಬುಕ್ಸ್ಗಳು ತಗೊಂಡಿದ್ದೀನಿ. ಮುಂದೆ ಇವ್ರು ಯಾರು ಅಬ್ದುಲ್ ಕಲಾಮು, ಇವ್ರು ಯಾರು ಈ ಥರ ಅಂದಾಗ ಅವರಿಗೆ ಮಕ್ಕಳುಗಳ ಮುಖ ಛಾಯೆ ನೋಡಿದ್ರೆ ಗೊತ್ತಿಡಿದ ಅವನಿಗೆ, ಇವಾಗ ಕಂಡುಹಿಡಿದು ಬಿಡ್ತಾನೆ. ಆದ್ದರಿಂದ ಈ ಥರ ಒಂದು ಬುಕ್ಸ್ಗಳು ಪ್ರತಿಯೊಬ್ಬರು ತಂದೆ ತಾಯಿಗಳು ಅಷ್ಟೇ, ನೀವು ತಿಳ್ಕೊಳ್ಳಿ, ಮಕ್ಕಳಿಗೆ ನೀವು ತಿಳಿಸಿ ಅಂತ ಹೇಳ್ತಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗೆ ಮಕ್ಕಳ ದಿನಚರಿ ಹೇಗಿದೆ, ಅವರು ಎಷ್ಟೊತ್ತಿಗೆ ಏಳ್ತಾರೆ, ಅವ್ರು ಓದುವಂಥ ಸಮಯ ಏನು?
ಸರ್, ಏನಾಗುತ್ತೆ ಅಂತಂದರೆ, ನಾವು ಇಲ್ಲಿ ಬಂದು ಈ ಈ ಏರಿಯಾಗೆ ಬಂದು ನಾವೊಂದು ಒಂದು ಒಂದೂವರೆ ವರ್ಷ ಆಯಿತು. ಇಲ್ಲಿಗೆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಬಂದಾಗ ನಾವು ಇಲ್ಲೆಲ್ಲ ಸ್ವಲ್ಪ ರೆಫರ್ ಮಾಡಿದವಾಗ ಎಲ್ಲ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಒಂದು ಎರಡು ಮೂರು ಸ್ಕೂಲ್ಗಳೆಲ್ಲ ನೋಡಿದೆ. ಅದಾದಮೇಲೆ ನಾನು ಹಾಗೆ ಇಲ್ಲಿ ಓಡ್ಬೇಕಾದ್ರೆ ಸ್ವಾಮಿ ವಿವೇಕಾನಂದ ಸ್ಕೂಲ್ ಅಂತ ಇದೆ, ಅಲ್ಲಿ ನೋಡಿದವಾಗ ನಮಗೆ ತುಂಬ ಖುಷಿ ಆಯ್ತು, ನೋಡೋಣ ಅಂತ ಒಂದು ಸೇರಿಸ್ತೀವಿ. ಅಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಅಲ್ಲಿ ಟ್ವೆಂಟಿ ಫೈವ್ ಸಮಥಿಂಗ್ ಏನೋ ಫೀಸ್ ಇದೆ ಮಕ್ಕಳುಗಳೇ, ತುಂಬ ಚ ಅಲ್ಲಿಗೆಲ್ಲ ಹೋಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿದೆ. ಅಲ್ಲಿ ಏನಾಯಿತು ಅಂತಂದರೆ, ಈಗ ಹೊರಗಡೆ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ಈಗ ನಮ್ಮ ಫ್ರೆಂಡ್ಸು ಅಲ್ಲಿ ದೊಡ್ಡ ಹೈಸ್ಕೂಲಿಗೆ ಸೇರಿಸ್ತೇನೆ, ನನ್ನ ಮಕ್ಕಳನ್ನು ಅಲ್ಲೇ ಸೇರಿಸ್ಬೇಕು, ಈ ಥರ ನಾವು ನಮ್ಮ ಯೋಗ್ಯ ಯೋಗ್ಯತೆಗೆ ಮೀರಿ ಅಲ್ಲಿ ಸಾಲಗಳು ಮಾಡಿ ನಾವು ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿದೆ. ನಮ್ಮ ಹಿಂದೂ ಧರ್ಮ ಉಳಿಸುವಂಥ ನಮ್ಮ ಸ್ವಾಮಿ ವಿವೇಕಾನಂದ ಸ್ಕೂಲು ತುಂಬ ಚೆನ್ನಾಗಿದೆ, ರಾಜಾಜಿನಗರಲ್ಲಿದೆ. ತುಂಬ ಇಲ್ಲಿ ಸೇರಿಸ್ಬೇಕು ಮಕ್ಳುಗಳಿಗೆ. ಅಲ್ಲಿ ಎಜುಕೇಷನು ಚೆನ್ನಾಗಿದೆ. ಹಾಗಾಗಿ ನಮ್ಮ ಯೋಗ್ಯತೆಗೆ ತಕ್ಕನ ನಾವು ಇಲ್ಲಿ ಸೇರಿಸ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿದೆ. ಆಮೇಲೆ ಮಕ್ಳುಗಳ ದಿನಚರಿ ಹೇಗೆ ಅಂತಂದರೆ, ಮಕ್ಳುಗಳು ನಾರ್ಮಲಾಗಿ ಬೆಳಗ್ಗೆ ನಾವು ಏನು ಮಾಡ್ತೀವಿ, ಸಂಜೆ ಆದಷ್ಟು ಬೆ ಒಂಬತ್ತು ನೈನ್ ನೈನ್ ತರ್ಟಿಗೆಲ್ಲ ಮಲ್ಕೊಳ್ತೀವಿ. ಅದಾದಮೇಲೆ ಬೆಳಗ್ಗೆ ಬೇಗ ಸಿಕ್ಸ್ ತರ್ಟಿಗೆಲ್ಲ ನಾವೆದ್ದು ಮಕ್ಕಳಿಗೆ ಅವರೂ ಜೊತೆಗೆ ನಮ್ಮ ಜೊತೆ ಎದ್ದು ದೇವ್ರ ಪೂಜೆ ಎದ್ದು ಕೈಕಾಲು ತೊಳೆದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಭಜನೆ ಮಾಡ್ತಾರೆ. ದಿನ ಒಂದು ಒನ್ ಒನ್ ಅವರ್ ಆಗಷ್ಟು ಭಜನೆ ಮಾಡ್ತಾರೆ. ಮೊದಲೆಲ್ಲ ಈ ಥರ ಇರಲಿಲ್ಲ. ನಾವು ನಾವು ಯಾವಾಗ ನಮ್ಮ ರಾಷ್ಟ್ರ ರಕ್ಷಣಾ ಪಡೆ ನಮ್ಮ ಪುನೀತ್ ಕೆರಳಿ ಅವ್ರ ಕ ಇವರು ಎಲ್ಲ ಒಡನಾಟ ಆದಮೇಲೆ ನಮ್ಮ ಮಕ್ಳಿಗೆ ಈ ಥರ ಹೇಳ್ಕೊಡ್ಬೇಕು, ಈ ಥರ ಎಲ್ಲ ನಮಗೂ ಮೊದಲು ಯಾವುದು ನಾವು ಈ ಥರ ಮಾಡ್ತಾಯಿಲ್ಲ. ಈ ಜೀವನದಲ್ಲಿ ಅಳವಡಿಸ್ಕೊಂಡು ಅವ್ರಿಗೆ ಈಗ ಹೇಳ್ಕೊಡ್ತಾ ಇದ್ದೀವಿ. ಈಗ ಅವನು ಹನುಮಾನ್ ಚಾಲೀಸ್ ಇವರಿಬ್ಬರೂ ಆಲ್ರೆಡಿ ಇವಾಗ ನಾವು ಒಂದು ವರ್ಷ ಆಯಿತು ನಮ್ಮ ಸಂಘಟನೆಗೆ ಸೇರಿ, ಇವಾಗ ಇಬ್ಬರು ಸಹ ಸರಾಗವಾಗಿ ಹೇಳ್ತಾರೆ. ಈಗ ಒಂದು ಹನುಮಾನ್ ಚಾ ಹನುಮಾನ್ ಚಾಲೀಸ್ ಎಲ್ಲ ನಲವತ್ತು ಶ್ಲೋಕಗಳಿದ್ದಾವೆ, ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಗೆ ಪ್ರತಿಯೊಂದು ನಮ್ಮ ಹಿಂದೂ ಧರ್ಮದ ಬಗ್ಗೆ ಹಾಡುಗಳಾಗಿರ್ಬೋದು, ವೀರ್ ಸಾವರ್ಕರ್ ಬಗ್ಗೆ ಹಾಡಾಗಿರ್ಬೋದು, ಪ್ರತಿಯೊಂದೂ ಸರಾಗವಾಗಿ ಕಲಿತಾರೆ. ಇವಾಗ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಭಜನೆಗಳೊಂದು ಅರ್ಧ ಗಂಟೆ ತಾಳ ನುಡಿಸ್ತಾರೆ ಇಬ್ಬರೂ, ಭಜನೆ ಮಾಡಿಕೊಂಡು ಎಲ್ಲ ಕಲ್ತ್ಕೊಂಡು ಅದಾದಮೇಲೆ ಮಾಮೂಲಿ ಸ್ಕೂಲ್ಗೆ ದಿನ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಒಂದೂವರೆ ಕಿಲೋಮೀಟ್ರ್ ನಡೀತಾರೆ, ಸಂಜೆ ಒಂದು ಕಿಲೋಮೀಟ್ರ್ ನಡ್ಕೊಂಬರ್ತಾರೆ. ನಾವೀಗ ಅದೇ ಒಂದು ವರ್ಷದಿಂದ ಇವಾಗ ನಾಗರಕಟ್ಟೆ ಸ್ಥಾಪನೆ ಆಯ್ತಲ್ಲ, ಆ ದಿನ ನಾನು ಫಸ್ಟು ನಾನು ಅಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿದೆ, ಈ ಪುನೀತ್ ಕೆರಳಿ ಅವ್ರನ್ನ ನಾನು ಬರೀ ವೀಡಿಯೋದಲ್ಲಿ ನೋಡ್ತಾ ಇದ್ದೆ. ಅದಾದಮೇಲೆ ನೋಡೋಣ ಈ ಥರ ಪೂಜೆ ಇದೆಯಲ್ಲ ಅಂತ ಒಂದ್ಸರಿ ಹೋದವಾಗ ಫಸ್ಟು ನಾನು ಒಬ್ಬನೇ ಹೋಗ್ತಾ ಇದ್ದೆ. ಅವತ್ತು ಪೂಜೆ ದಿನವೂ ಆ್ಯಕ್ಚುಲಿ ನಾನು ಒಬ್ಬನೇ ಹೋಗಿದ್ದೀನಿ. ಒಟ್ಟಲ್ಲಿ ಯಾರೂ ಗೊತ್ತಿಲ್ಲ, ನಾನ್ಯಾರು ಅಂತ ಗೊತ್ತಿಲ್ಲ. ಪುನೀತ್ ಕೆರಳಿ ಅವ್ರು ಬರೀ ಫೋಟೋದಲ್ಲಿ ನೋಡಿದ್ಬಿಟ್ಟು ನಾನು ಮಾತು ಆಡ್ಸೋಕೆ ಹೋಗಿಲ್ಲ. ಏನೋ ದೇವಸ್ಥಾನ ಅಂತ ಹೋಗಿ ಒಂದು ಕೈ ಮುಕ್ಕೊಂಡು ಆ ದಿನ ಒಂದಿನ ಬಂದಿದ್ದೆ. ಅದಾದಮೇಲೆ ಅದು ಏನೋ ಮನಸ್ಸು ನನಗೆ ಸೆಳೀತು, ನನ್ನ ಮನೆಯವ್ರನ್ನ ಕರ್ಕೊಂಡು ಹೋಗಬೇಕು, ಮಕ್ಳನ್ನ ಕರ್ಕೊಂಡು ಹೋಗಬೇಕು, ತೋರಿಸ್ಬೇಕು ಅಂತ ಹೋದವಾಗ ಫಸ್ಟು ನಾನು ಮಕ್ಕಳನ್ನ ಕರ್ಕೊಂಡು ಹೋದೆ. ಈಗ ಮಕ್ಕಳುಗಳು ಅಲ್ಲಿಗೆ ಹೋದ್ಮೇಲೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅಂದರೆ, ನಮಗದು ನಮ್ಮ ತುಂಬ ನಾನು ಯಾವುದೋ ಒಂದು ಲೋಕಕ್ಕೆ ಹೋದಂಗಾಗಿದೆ ದೇವಸ್ಥಾನಕ್ಕೆ ಹೋದ್ಮೇಲೆ. ಇವಾಗ ನನ್ನ ಮಕ್ಕಳು ಪ್ರತಿ ಮಕ್ಕಳು ಭಾನುವಾರ ಆದರೆ ಪಪ್ಪ ನಾಗರಕಟ್ಟೆಗೆ ಹೋಗಬೇಕು ಅಂತ ಪ್ರತಿಯೊಬ್ಬರು ಅಷ್ಟೇ. ನಮ್ಮ ನಾಗರಕಟ್ಟೆ, ನಮ್ಮ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಎದುರುಗಡೆ ನಾಗರಕಟ್ಟೆ ಇದೆ, ಅಂಬಾಬುದಿ ನಾಗರಕಟ್ಟೆ. ಪ್ರತಿಯೊಬ್ಬರು ಬರಬೇಕು, ಪ್ರತಿಯೊಬ್ಬರು ಬಂದು ದೇವಸ್ಥಾನಗಳಿಗೆ ಬಂದು ಅಲ್ಲಿನ ಮಹಿಮೆಯನ್ನು ನೋಡಬೇಕು. ಈಗ ನನ್ನ ಉದಾಹರಣೆ ನಾನೇ ಇದ್ದೀನಿ, ನಮ್ಮ ಮಕ್ಳುಗಳು ಎಷ್ಟು ಅಲ್ಲಿಗೆ ಬ ಅಲ್ಲಿಗೆ ಮುಂಚೆ ಹೇಗಿದ್ದೆ, ಈಗ ಒಂದು ವರ್ಷದ ಈಚೆ ಹೇಗಿದ್ದೀನಿ, ನಾನೇ ನಾನೇ ಒಂದು ಉದಾಹರಣೆ. ಮಕ್ಕಳುಗಳು ಓದೋದ್ರಲ್ಲಾಗಲಿ ಪ್ರತಿಯೊಂದು ಅಷ್ಟೇ ತುಂಬ ದ ಪ್ರತಿಯೊಬ್ಬ ಜನಗಳು ಬರಬೇಕು, ದೇವಸ್ಥಾನಗಳು ನೋಡಬೇಕು. ನಮ್ಮ ಹಿಂದೂಗಳಲ್ಲಿ ಇವರೊಂದು ಹೋರಾಟಕ್ಕೂ ಬೆಲೆ ಸಿಕ್ತಂಗೂ ಆಗುತ್ತೆ. ಎಷ್ಟೋ ವರ್ಷಗಳ ಅರವತ್ತು ವರ್ಷಗಳ ಪುರಾತನವಲ್ಲಿ ಹೇಗಿತ್ತು, ಮೊದಲೇ ಹೇಗಿತ್ತು, ಈಗ ಹೇಗಿದೆ ಅಂತ ಬಂದು ಪ್ರತಿಯೊಬ್ಬ ಜನಗಳು ನೋಡಬೇಕು, ನಮ್ಮ ಹಿಂದೂಗಳಲ್ಲಿ ಬಂದು ನೋಡಬೇಕಂತ ಹೇಳ್ತೇನೆ.
ಬಹಳ ಅದ್ಭುತವಾದಂಥ ವಿಚಾರಗಳು. ಅಂದ್ರೆ ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಆ ಒಂದು ಮಕ್ಕಳಿಗೆ ಏನನ್ನ ಹೇಳ್ಕೊಡ್ಬೇಕು ಅನ್ನೋ ಒಂದು ಕಿವಿ ಮಾತನ್ನ ಇವರು ಈ ಮೂಲಕ ತಿಳಿಸ್ತಾ ಇದ್ದಾರೆ. ಬಹಳ ಅದ್ಭುತವಾಗಿ ತಿಳಿಸ್ತಾ ಇದ್ದಾರೆ. ನೋಡಿ, ಪುಸ್ತಕಗಳನ್ನ ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರ ಕೈಲೂ ಮೊಬೈಲ್ ಫೋನ್ಗಳಿದಾವೆ. ಕ್ಷಣ ಕ್ಷಣಕ್ಕೂ ಬೇಕಾದಂಥ ವಿಚಾರಗಳನ್ನ ನೋಡ್ಬೋದು ಅದರಲ್ಲಿ. ಆದ್ರೆ ಒಂದು ಪುಸ್ತಕ ಕೊಡುವಂಥ ಜ್ಞಾನವನ್ನ ಮೊಬೈಲ್ ಫೋನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಕಂಪ್ಲೀಟ್ ಆ ಮೊಬೈಲ್ ಒಳಗಡೆ ಇರೋದ್ರಿಂದ ತಲೆ ಅವ್ರದ್ದು ಏನಿರುತ್ತೆ ಚಂಚಲ ಮನಸ್ಥಿತಿ, ಅದು ಯಾವ ಆ, ಸಮಯಕ್ಕೆ ಬೇಕಾದರೂ ಬೇರೆ ಥರ ವರ್ತನೆಯನ್ನು ಮಾಡ್ಬೋದು. ಆ ಕಾರಣಕ್ಕಾಗಿ ಒಂದು ಪುಸ್ತಕಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ. ಆ ಪುಸ್ತಕಗಳನ್ನು ಇವರು ಮನೆಯಲ್ಲಿ ಲೈಬ್ರರಿ ರೂಪದಲ್ಲಿ ಸೇವ್ ಮಾಡುವ ಮೂಲಕ, ತಂದಿಡುವ ಮೂಲಕ ಮಕ್ಕಳಿಗೆ ಇದರ ವಿಚಾರಧಾರೆಗಳನ್ನು ಹಂಚ್ತಾ ಇದ್ದಾರೆ. ಬಹಳ ವಿಶೇಷವಾದಂತಹ ವಿಚಾರ. ಇಂತಹ ವಿಚಾರಗಳು ಪ್ರತಿ ಮನೆಯಲ್ಲೂ ಆಗಬೇಕು ಅಂತ ಅನಿಸುತ್ತೆ. ಯಾಕಂದರೆ ಆಧುನಿಕ ಬದುಕು, ಜೀವನ ಶೈಲಿ, ಅವರ ಒಂದು ಲೈಫ್ ಸ್ಟೈಲ್ ಚೇಂಜ್ ಆಗೋಗಿದೆ. ಇಂಥ ಸಂದರ್ಭದಲ್ಲಿ ಒಬ್ಬ ಸ್ವತಂತ್ರಕ್ಕಾಗಿ ದುಡಿದಂತಹ ವೀರನ ಚರಿತ್ರೆಯನ್ನು ಅಥವಾ ಆ ಜನ್ಮದಿನವನ್ನು, ಅವರ ವಿಚಾರಧಾರೆಗಳನ್ನ ತಮ್ಮ ಕುಟುಂಬದಲ್ಲಿ ಅವರು ಸಂಭ್ರಮ ಮಾಡ್ತಾರೆ, ಆಚರಣೆ ಮಾಡ್ತಾರೆ, ತಮ್ಮ ಮಕ್ಕಳಿಗೆ ಅದನ್ನು ಹೇಳ್ತಾರೆ. ಪ್ರತಿಯೊಬ್ಬರದ್ದು ಕೂಡ, ಕೇವಲ ಸಾವರ್ಕರ್ ಒಬ್ರದ್ದು ಮಾತ್ರ ಅಲ್ಲ, ಅವರು ಎಲ್ಲರದ್ದು ಮಾಡ್ತೀವಿ ಅಂತ ಹೇಳಿದ್ರು. ಇಂತಹ ವಿಚಾರಗಳು ಒಂಥರ ಧನಾತ್ಮಕ ಚಿಂತನೆಯನ್ನು, ಶಕ್ತಿಯನ್ನು ಪ್ರತಿಯೊಬ್ಬರಿಗೂ ತುಂಬುತ್ತೆ. ಬಹಳ ಸಂತೋಷ ಆಗತ್ತೆ. ಇಂತಹ ಕುಟುಂಬಗಳ ಸಂಖ್ಯೆ ಹೆಚ್ಚಾಗಲಿ ಅಂತ ನಾವು ಕೂಡ ಕೇಳ್ಕೋಬೋದು. ಬಹಳ ಒಳ್ಳೆಯ ವಿಚಾರ. ಇಂಥ ವಿಚಾರಗಳು ಪದೇ ಪದೇ ಅವು ಮರುಕಳಿಸ್ಲಿ ಅಂತ ಕೇಳ್ಕೊತ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.